ಹಾಯ್ ಮತ್ತೆರೆಗ್ಲಾ ಹಾಯ್ ಪಂದು ಇನಿತ ವಿಡಿಯೋ ನಾನು ಸ್ಟಾರ್ಟ್ ಮಲ್ತೊಂದುಲ್ಲೆ. ಅಂಚ ಎನ್ನ ಚಾನಲ್ ನಿಗುಲು ಫಸ್ಟ್ ಟೈಮ್ ತುಪಿನಿಂದಂಡ ಸಬ್ಸ್ಕ್ರೈಬ್ ಮಲ್ಜಡ್ಡ ಸಬ್ಸ್ಕ್ರೈಬ್ಲ ಮಲ್ಪಲೆ, ಅಂಚ ಅಂಚ ಲೈಕ್ಲ ಮಲ್ಪಲೆ, ಕಮೆಂಟ್ ಮಲ್ಪಲೆ, ಶೇರ್ ಮಲ್ಪಲೆ, ವಿಡಿಯೋ ಕಂಟಿನ್ಯೂ ತುದು ಸಪೋರ್ಟ್ಲ ಮಲ್ಪಲೆ. ಇನಿ ಯಾನು ನಮ್ಮ ಮುಟ್ಟದ ಊರ್ದ ಉಚ್ಚಿಲದ dasaraದ ವಸ್ತು ಪ್ರದರ್ಶನ ಅಂತ ವಿಡಿಯೋ ನಿಕಲ್ನೊಟ್ಟಿಗೆ ಯಾನು ಶೇರ್ ಮಲ್ಪೆ. ವಿಡಿಯೋನು ಕಂಟಿನ್ಯೂ ತೂಲೆ. ಉಂದೇ ಉಚ್ಚಿಲದ ಮಹಾಲಕ್ಷ್ಮಿ ದೇವಸ್ಥಾನ ಎಂಟ್ರೆನ್ಸ್ ನಡಿ ಇಂಚ ಉಂಡು. ಬೊಕ ಉಲಾಯಿ ಪೋನಗ ಲೈಟ್ ಡೆಕೋರೇಷನ್ ಪೂರ ಬಾರಿ ಪೊರ್ಲಾತುಂಡು. ನಮಕ್ ಮಸ್ತ್ ಜನಕ್ Udupi ಟು manglore ಪೋನಾಗ ಹೈವೇಡ್ ತೋಜುಂಡು ಉಂದು ದೇವಸ್ಥಾನ. ಮಸ್ತ್ ಜನಕ್ ಗೊತ್ತಿಲ್ಲ ಇಪ್ಪು. ಲೈಟ್ ಡೆಕೋರೇಷನ್ ಮಸ್ತ್ ಶೋಕ್ ಆತ. ಅಂಚನೆ ದೇವೆರ್ನ ದರ್ಶನ ಮಲ್ತುದು ಬೊಕ್ಕ ಯಾನ್ ಬತ್ತ ವಸ್ತು ಪ್ರದರ್ಶನ ತೂವರೆಗ್ ಬಾರಿ ಪೊರ್ಲಾದ್ ಕೊತ್ತಲ್ಗೆಡ್ ತಾರೆದ ಕೊತ್ತಲ್ಗೆ ಉಪ್ಪುಂಡು. ಕೆಲವೆರ್ ಕೊತ್ತಲ್ಗೆಗ್ ಬೇತೆ ಪನ್ಪೆರ್, ಏನ ಕೊತ್ಲಾಯಿ ಅಂಚೆನೆ ಪನ್ಪೆರ್, ಎಂಕುಲು ಕೊತ್ತಲಿಗೆ ಪನ್ಪಿನಿ. ಐಟ್ ಎಂಟ್ರೆನ್ಸ್ ಡೆಕೋರೇಷನ್ ಪೂರ ಏತ್ ಪೊರ್ಲು ಮಲ್ತ್ ಮಲ್ದೆರ್ ತೂಲೆ, ಕಲರ್ ಮಲ್ತುದು ಬಾರಿ ಒಂಜಿ ಸೂಪರ್ ತೋಜುಂಡು. ಅಂಚನೆ ಒಂಜಿ ಪಿದಯಿ ಸೈಡ್ ಆಮೆಲ ಇತ್ತುಂಡು. ಐತ ಡೆಕೋರೇಷನ್ ಮಸ್ತ್ ಶೋಕ್ ಆತುಂಡು ಮಲ್ದಿನ, ಬಾರಿ ಪೊರ್ಲು ಆತುಂಡು. ಈ ವರ್ಷದ ವಸ್ತು ಪ್ರದರ್ಶನ ಮಸ್ತ್ ಶೋಕ್ ಇತ್ತುಂಡು. ಬೊಕ್ಕಲ ಒಂಜಿ ಸ್ಪೆಷಲ್ ದಾದ ಪಂಡ ಬೇಗೊಡು ಬರ್ಪೆರ್ ತೂಲೆ, ಅಗಲೆಗ್ ಪೂರ ಫ್ಲವರ್ ಡೆಕೋರೇಷನ್ ಬಾರಿ ಪೊರ್ಲುಡು ತೂವರೆ ತಿಕ್ಕೊಂಡು. ಬೊಕ್ಕ ಒಂತೆ ಫ್ಲವರ್ ಹಾಲಾಪುಂಡತೆ ಮಸ್ತ್ ದಿನ ಪೋವನಗ. ಎಂಕುಲು ಬೇಗಡ್ ಪೋದಿತ್ತೆ ಯಾನ್. ಅಂಚಾದ್ ಬಾರಿ ಶೋಕಾದ್ ತೂವರೆ ತಿಕ್ಕುಂಡು. ಎಲಿಫೆಂಟ್, ಮಶ್ರೂಮ್, ಅಂಚನೆ ಬರ್ಡ್ಸ್ ಪೂರ ಬೇತೆ ಬೇತೆ ತರಟು ಡೆಕೋರೇಟ್ ಮಲ್ದೆರ್. ತೂವನಗ ಮಸ್ತ್ ಶೋಕ್ ತೋಜುಂಡು. ಉಂತುಲೆ ಕಂಚಲಡ್ ಮಲ್ದಿನ ಏತ್ ಪೊರ್ಲು ತೋಜುಂಡು ತೂಲೆ. ಕಂಚಲಡ್, ಕುಂಬುಡೊಡು, ಬೊಕ್ಕ ಪಪ್ಪಾಯಡ್, ಉಂದು ಕುಂಬುಡೊಡು ಮಲ್ದಿನ ಜಿಂಕೆ. ಉಂದುಲ ಅವ್ವೆ ವಾಟರ್ ಮೆಲನ್ ಮಲ್ದಿನ ಡಿಸೈನ್ ಪೂರ ಉಂಡು. ಫಸ್ಟ್ ಫಸ್ಟ್ ಪೋನಗ ಬಾರಿ ಶೋಕ್ ಇಪ್ಪುಂಡತೆ ತೂವರೆ ಲಾಯ್ಕ್ ತೋಜುಂಡು. ಅಂಚನೆ ಉಂದು ಒಂಜಿ ಹಟ್ಟದ ಲೆಕ್ಕ ಮಲ್ದೆರತೆ ಅವು ಮಲ್ದಿನಿ. ಉಂದು ಎಂಕ್ ಏನೆಟ್ ಗೊತ್ತಾಜಿ, ಮೂಲಂಗಿಡ ಅಂದ್ ಯಾನ್ ಎನ್ನುನು ಎಂಕ್ ಗೊತ್ತುಜಿ ಸರಿ. ಅವು ನುರ್ಗೆ ಕೋಡುಡು ಮಲ್ದಿನ.
ಬೊಕ ಪಪ್ಪಾಯಡ್ ರೆಡ್ ಮಂಗೆ ಮಲ್ದೆರ್, ಶಿವಲಿಂಗ ಮಲ್ದೆರ್. ಅಂಚನೆ ಬದನೆ ಉಂಡತೆ ಐಟ್ ಪರ್ಪಲ್ ಕಲರ್ದ ಐಟ್ ಉಂದು Udupi ಉಚ್ಚಿಲ ದಸರಾ ಬರೆದ್ನಲ ಮಸ್ತ್ ಪೊರ್ಲಾತುಂಡು. ಉಂದು ವೀಣೆ ಮಲ್ದೆರ್. ಉಂದು ಕ್ಯಾರೆಟ್ ಬೊಕ್ಕ ಪರ್ಪಲ್ ಕಲರ್ದ ಬದನೆಡ್ ಆದಿಪ್ಪೊಡು ಎನ್ನ ಅಂದಾಜಿ. ಬೊಕ ಉಂದು ಕಾರ್ಟೂನ್ ಪಿಕ್ಚರ್ ಪೂರ ಮಸ್ತ್ ಶೋಕ್ ಆತುಂಡು. ಇಂಚ ವಿಡಿಯೋಡ್ ತೂಪಿನೆಡ್ಲ ಕೈತಲ್ ಪೋದು ತೂವರೆಗ್ ಬಾರಿ ಪೊರ್ಲುಂಡು. ಅಂಚನೆ ನರ್ಸರಿದ ಪೂರ ಮಸ್ತ್ ಗಿಡಕುಲ್ಲ ಇತ್ತ. ತೂವರೆಗ್ ರಡ್ಡ್ ಕಣ್ಣು ಯಾವುಜಿ ಪನ್ಪೆರ್ತೆ ಅಂಚ ಇತ್ತುಂಡು, ಬಾರಿ ಪೊರ್ಲು ಇತ್ತುಂಡು. ಉಂದೆನ್ ಯಾನ್ ಬಾಯಿಡ್ ಪನ್ಪಿನೆಡ್ದ್ ನಿಕುಲು ಸರಿಯಾದ್ ತೂಲೆ, ಐಟ್ ಬರೆದ್ಲ ಉಂಡು ಏನೇನ ಮಲ್ತುಂಡ ನಮಕ್ ಏನ ಪೂರ ತೊಂದರೆ ಬರ್ಪುಂಡು ಪಂದ್ ಎದುರು ವಿಡಿಯೋ ತೂಲೆ. ನಮ ಸಮುದ್ರಗ್ ಪೂರ ನಮಕ್ ಬೊಡ್ಚಾಂದಿನ ವಸ್ತು ದಕ್ಕಿನೆಟ್ ಹಸ್ರಾದ್ ಮೀನುಗ್ ಪೂರ ಏತ್ ತೊಂದರೆ ಬರ್ಪುಂಡು ಪಂದ್ ಪೂರ ಬಾರಿ ಪೊರ್ಲುಡು ತೋಜಾದೆರ್ ಒಂಜಿ ಉಂದೆನ್ ವಸ್ತು ಪ್ರದರ್ಶನೊಡು. ಎಂಕ್ ಉಂದು ತೂವರೆಗ್ ಪೂರ ಮಸ್ತ್ ಖುಷಿ ಆಂಡ್. ಮಲ್ದಿನ ಪೂರ ಮಸ್ತ್ ಶೋಕ್ ಇತ್ತುಂಡು. ಮೀನ್ಲೆಗ್ ನೀರ್ಡಿತ್ತಿನ ಪ್ರಾಣಿಲೆಗ್ ಏತ್ ಹಾನಿ ಆಪುಂಡು ಪಂದ್ ಉಂದೆಟ್ ತೋಜಾದೆರ್. ನಮ ಏನೆಲ್ಲ ಬೊಡ್ಚಂದಿನ ವಸ್ತು ಇತ್ತುಂಡ ಒಂಜೊಂಜಿ ಸರ್ತಿ ಬೊಡ್ಚತ್ತಂದೆ ನೀರುಗ್ ದಕ್ಕುವ. ಅಂಚನೆ ಸಿಗರೇಟ್ ಒಯ್ತುಂಡ ದಾದ ತೊಂದರೆ ಬರ್ಪುಂಡು. ಪ್ಲಾಸ್ಟಿಕ್ ನಮ್ಮ ಜೀವೊಗು ಏತ್ ಹಾಳುಂಡು ಅಂಚ ಪೂರ ವಸ್ತು ಪ್ರದರ್ಶನಡ್ ಎಂಚಿನ ಫಸ್ಟ್ ಇತ್ತುಂಡು. ಅಂಚನೆ ವಿಡಿಯೋನ್ ಲಾಸ್ಟ್ ಮುಟ್ಟ ತೂಲೆ, ಮಸ್ತ್ ವಿಷಯ ಉಂಡು ನೆಟ್. ಮಸ್ತ್ ಪೊರ್ಲು ಪೊರ್ಲುದ ಪಕ್ಕಿಲುಲ್ಲ, ಬಾರಿ ಶೋಕುದ ಮೀನುಲುಲ್ಲ. ಅಂಚನೆ ತೂಲೆ ದೈವ ದೇವೆರೆಗ್ ಪೂರ ದೈವ ದೇವೆರ್ನ ಮುಖ ಬೊಕ್ಕ ಉಂದು ಅಣಿ ಅಂಚನೆ ಮೂರ್ತಿಲು ಅಂಚನೆ ದೈವ ದೇವೆರೆಗ್ ಉಪಯೋಗ ಮಲ್ಪುನಂಚಿನ ಮಸ್ತ್ ವಸ್ತು ಉಂಡು. ಕಡ್ಸಲೆ, ಸಾನಾದಿಗೆ ಪೂರೆಕ್ಲ ಒಂಜಿ ಎಡ್ಡೆ ಮೀನಿಂಗ್ ಇತ್ತಿನಂಚಿತ್ತಿನ ಉಂದೆ ವಸ್ತು ಪ್ರದರ್ಶನ ದೀತೆರ್. ಬಾರಿ ಶೋಕ್ ಆಪುಂಡು. ಐಟ್ ಬರೆತೆರ್ ತೂಲೆ ಪಂಡ ನಮ ಗಿಡ ಮರ ಎಲ್ಲ ರಕ್ಷಣೆ ಮಲ್ಪೊಡು ಪಂದ್. ಜಂಕ್ ಫುಡ್ ತಿಂಡ ಎಂಚ ಆಪುಂಡು ಉಂದು ಜೋಕ್ಲೆಗ್ ಅತ್ತ್ ಮಲ್ಲಗುಲ್ಲ ತಿನ್ಪ ನಮ ಮಾತೆರ್ಲ ಅರ್ಥ ಮಲ್ತೊನೊಡು ಆಪುಂಡು ಉಂದೆನ್.
ಫ್ಲವರ್ ಡೆಕೋರೇಷನ್ ಮಸ್ತ್ ಶೋಕ್ ಆತುಂಡು. ಇಂಚಿನ ಉಂದೊಂಜಿ ಎಂಕ್ ಹೆಮ್ಮೆ ದಾದ ಪಂಡ ಯಾನ್ ಪುಟ್ಟುದು ಮಲ್ಲೆ ಆತಿನ ಊರ್ದ ರಡ್ಡ್ ಪ್ರತಿಭೆಲು ಗಣೇಶ್ ಪಂಜಿಮಾರ್ ಬೊಕ ಸುಮಾ ಪಂಜಿಮಾರ್ ಮೊಕಲ್ನ ಆರ್ಟ್ ಪೂರ ತೂಲೆ ಮಸ್ತ್ ಶೋಕ್ ಆತುಂಡು. ಮೊಕುಲ್ಲ ಇತ್ತೆರ್. ಉಂದೊಂಜಿ ಎಂಕ್ ಪಂಡ್ರೆ ಆಪುಂಡು ಎನ್ನ ಊರ್ದ ರಡ್ಡ್ ಪ್ರತಿಭೆಲು ಪಂದ್ ಮಸ್ತ್ ಖುಷಿ ಆಪುಂಡು. ಮಸ್ತ್ ಪೊರ್ಲು ಮಲ್ತುದು ಉಂದು ಪೂರ ಮಲ್ದೆರ್ ತೂಲೆ ಎಂಚ ಮಲ್ದೆರ್ ಪಂದ್. ಅಣ್ಣೆ ಬೊಕ್ಕ ಮೆಗ್ದಿ ಮೊಕುಲು. ಮೊಕಲ್ನಲ ಯೂಟ್ಯೂಬ್ ಚಾನಲ್ ಉಂಡು. ಐಟೆಡ್ ಬೊಕ್ಕ ತೂಲೆ ನಮ್ಮ ದುಂಬುದ ಪೂರ ನೆಕ್ ತತ್ರ ಪನ್ಪಿನತೆ ಗೊತ್ತುಜಿ ಎಂಕ್ ಆಟಿ ಕಳಂಜಡ್ ಪೂರ ಪತ್ತುನ ತೂತೆ ಯಾನ್. ಎನ್ನಡ ಯಾನ್ ಪನ್ನೆಟ್ ತಪ್ಪಿತ್ತುಂಡ ಇತ್ತೆನೆ ಕ್ಷಮೆ ಕೇನುವೆ ಯಾನ್. ಬೊಕ್ಕ ತೌತೆ ಹಾಕುನು ದುಂಬುಡು ಪಾಲೆ ಪೂರ ತೂವರೆಗ್ ಒಂಜೊಂಜಿ ಸರ್ತಿ ನಮಕ್ ತಿಕ್ಕುಜಿ. ಉಂದು ಮಡಲ್ದ ಮಾಡ್ ಮಲ್ತುದು ಬಾರಿ ಶೋಕ್ ಮಲ್ದೆರ್. ಯಾನ್ ಪನ್ನೆಟ್ ಹೆಚ್ಚು ಕಮ್ಮಿ ಇತ್ತುಂಡ ಸಾರಿ. ಅಂಚನೆ ಫ್ರೂಟ್ದ ಪೂರ ಡಿಸೈನ್ ಮಲ್ದಿನಲ ಬಾರಿ ಶೋಕ್ ಆತುಂಡು. ತೌತೆ ತೂಲೆ ಏತ್ ಪೊರ್ಲು ಮಲ್ತುದು ಮಲ್ದೆರ್ ಉಂದು. ಅಂಚನೆ ವಾಟರ್ ಮೆಲನ್ ಲ ಬೊಕ್ಕ ಪಂಪ್ಕಿನ್ ಕುಂಬುಡ ಬೊಕ್ಕ ಬಚ್ಚಂಕಾಯಿ ಬೂರು ಪೋದಾತಿನ. ಅಂಚನೆ ಉಂದು ಪೂರ ಓಲ್ಡ್ ರೆಕಾರ್ಡ್ಸ್ ದಾಲ ಒಂಜಿ ಇತ್ತುಂಡು ಪೇಪರ್ಸ್ ಪೂರ ಐತಲ ಒಂತೆ ವಿಡಿಯೋ ಮಲ್ತೆ ಯಾನ್. ಒಂಚೂರು ಫಾಸ್ಟ್ ಆದ್ ಬತ್ತೆ ಯಾನ್. ಮಸ್ತ್ ಪೊರ್ತು ನಮ ಉಂದು ಓದುದು ತೆರಿಯೊನೊಡಾಪುಂಡು. ಆತ್ ಪೊರ್ತು ಅಲ್ಪ ಇಪ್ಪುಜತೆ ಅಂಚಾದ್ ನಮ ಆರಾಮಡ್ ಪೋಯೆಡಾಪುಂಡು. ಯಾನ್ ದಿನದಗ ಮಸ್ತ್ ಗರ್ದಿ ಇತ್ತುಂಡು. ಅಂಚಾದ್ ಎಂಕ್ ಅವೆನ್ ಪೂರ ಡೀಟೇಲ್ ಆದ್ ಏನ ಪಂದ್ ಓದರೆ ಆತುಜಿ. ಆಂಡ ರೆಕಾರ್ಡ್ಸ್ ಪೂರ ಓಲ್ಡ್ ರೆಕಾರ್ಡ್ಸ್ ಇತ್ತುಂಡು ಕೆಲವು. ನಿಗುಲು ಪೋಯೆರಂಡ ಗರ್ದಿ ಇಜ್ಜಂದಾಂಡ ರಶ್ ಇಜ್ಜಂದಾಂಡ ಆರಾಮಡ್ ಓದುದು ಬಲ್ಲೆ ಅವೆನ್. ತೂರೆಗ್ ಮಸ್ತ್ ಶೋಕ್ ತೋಜೊಂದಿತ್ತುಂಡು ಉಂದುಲ. ನೆಕ್ಸ್ಟ್ ಬೋಟ್ ಪೂರ ಕಿನ್ಯ ಕಿನ್ಯ ಮಲ್ತೆರ್ ತೂಲೆ ಎಂಚ. ಐಟೆಡ್ ಬೊಕ್ಕ ಬಾಟಲ್ ಆರ್ಟ್, ಮಿರರ್ ಆರ್ಟ್ ಅಂಚಿನಲ ಕೆಲವು ಮಸ್ತ್ ಟೈಪ್ ದ ಇತ್ತುಂಡು ಬೇತೆ ಬೇತೆಡ್. ವಸ್ತು ಪ್ರದರ್ಶನ ತೂಪಿಲಕ್ಕ ಉಂಡು. ಬೊಕ್ಕ ನಮಕ್ ಒಂಜಿ ಫ್ರೀ ಎಂಟ್ರಿ ಪೋದು ತೂವೊಲಿ ಶೋಕುಡು. ದುಡ್ಡು ಕೊರ್ದು ತೂಪಿನೆಡ್ಲ ಫ್ರೀ ತೂಪಿನ ಮಸ್ತ್ ಖುಷಿಲ ಇಪ್ಪುಂಡು ನಮಕ್ ಫ್ರೀ ಆತ್ ತೂಕ ಈತ್ ಶೋಕುಲ ಇತ್ತುಂಡು ತೂಪಿನಲ. ಅಂಚನೆ ಉಂದು ಫ್ಲವರ್ಡ್ ಮಲ್ದಿನ ಜ್ಯುವೆಲ್ಲರಿ ಪೂರ.
ಉಂದುಲ ಬಾರಿ ಶೋಕುಂಡು. ನೆಕ್ಸ್ಟ್ ಪುಡಯಿ ಕುರುವೆ ತಡ್ಪೆ ಅವು ಪೂರ ವಸ್ತು ಮಾರೊಂದಿತ್ತೆರ್ ನೆಟೆ. ಐಡ್ ಬೊಕ್ಕ ಬರ್ಸದ ನೀರ್ನ್ ಎಂಚ ಯೂಸ್ ಮಲ್ಪುನುಂದ್ಲ ತೂವೊಂದಿತ್ತೆರ್. ಐಡ್ ಬೊಕ್ಕ ಚರಕಡ್ ಮಗ್ಗದ ಸೀರೆ ಎಂಚ ಮಲ್ಪುನು ಪಂದ್. ಐಡ್ ಬೊಕ್ಕ ತೂವರೆ ಉಂಡು ತೂಲೆ ಪಕ್ಕಿಲು ವಿಧ ವಿಧದ ತರ ತರದ ಬಗೆ ಬಗೆತ ಪಕ್ಕಿಲು ಇತ್ತ. ಐತ ಪುದರ್ಲ ಇತ್ತುಂಡು ಆತ್ ಪುದರ್ ವಿಡಿಯೋ ಮಲ್ಪನ ತೋಜಾವುನ ಆತ್ ಪುರ್ಸೊತ್ತು ಅಲ್ಪ ಇತ್ತುಜಿ, ಮಸ್ತ್ ಗರ್ದಿ ಇತ್ತುಂಡು. Then ಪಕ್ಕಿಲೆನ್ ತೋಜಾವೆ ಉಂದು ಸೇಲ್ಗ್ಲ ಉಂಡು ಪಕ್ಕಿಲು. ಬೇತೆ ಬೇತೆ ಟೈಪ್ದ ಪಕ್ಕಿಲು ತೂಲೆ, ಬಸ್ ಶೋಕ್ ಶೋಕ್ದ ಪಕ್ಕಿಲುಲ್ಲ. ಎಂಕ್ ಮಾತ್ರ ಪುದರ್ ಗೊತ್ತುಜಿ, ಒಂಜಿ ರಡ್ಡ್ ಎತ್ತೇನು ಅಲ್ಪ ಒಂಜಿ ಸ್ಟಿಕ್ಕರ್ ಪಾಡ್ದಿನೇನು ಓದಿಯೆ, ಆಂಡ ಮಾತೆತ್ತ ಎಂಕ್ ಪುದರ್ ಏನಂದಲ ಗೊತ್ತುಜಿ, ಅಂಚಾದ್ ಕರೆಕ್ಟ್ ಯಾನ್ಕುಲ ಪನ್ರೆ ಆವಂದ್. ತೂವರೆ ಪೊರ್ಲು ತೋಜುಂಡು ತೂಲೆ ನಿಕುಲು. ಗೆತೊಂಡ್ರೆ ಇಂಟ್ರೆಸ್ಟ್ ಇತ್ತಿನಕುಲು ಪೋದು ಗೆತೊನೊಲಿ, ಅವು ಸೇಲುಗ್ಲ ಉಂಡು ಅವ್ಲು. ಲಾಸ್ಟ್ಗ್ ಕೋರಿ ಸಮೇತ ಉಂಡು ನೆಟ್, ಲಾಸ್ಟ್ ಮುಟ್ಟ ತೂಲೆ. ಬಣ್ಣ ಬಣ್ಣದ ಕಣ್ಣುಗ್ ತಂಪಾಪುಂಡು ತೂವನಗ, ಆ ಟೈಪುದ ಪಕ್ಕಿಲು ಪೂರ ಉಲ್ಲ. ತೂವರೆ ಬಾರಿ ಖುಷಿ ಆಪುಂಡು. ವಿಧ ವಿಧೋಟು ಪಂಡತೆ ಬಗೆ ಬಗೆಟ್ ತರ ತರಾತ ಪಕ್ಷಿಲುಲ್ಲ ತೂಲೆ. ಕೆಲವೆತ್ತ ಗುರ್ತ ಇಪ್ಪುಂಡು ನಮಕ್, ಕೆಲವೆತ್ತ ಗೊತ್ತಿಪ್ಪುಜಿ ಅವು ಏನ ಪಕ್ಕಿ ಪಂದ್. ಪಾರಿವಾಳ ಇತ್ತುಂಡು ಬೇತೆ ಬೇತೆ ಟೈಪುದ. ಕೋರಿ ತೂಲೆ. ಉಂದು ಪೂರ ಕೋರಿ ಸುಮಾರು ಟೈಪ್ ಉಂಡು. ಕೋರಿಲ ಬೇತೆ ಬೇತೆ ಟೈಪ್ದ ಕೋರಿ ಇತ್ತುಂಡು.
ಒರೊರ ನಮ್ಕ್ ಕನ್ಫ್ಯೂಸ್ ಆಪುಂಡು ವಾ ಸೈಡ್ ಡ್ ವಿಡಿಯೋ ಮಲ್ಪೊಡು ಪಂದ್. ಅಂಚನೆ ಮಂತ್ ಅಲೆ ತುಲ್ಪುನ ಮಂತ್, ಚಪಾತಿ ಮಲ್ಪುನ ಲಟ್ಟಣಿಗೆ ಅವ್ಲ ಪೂರ ಇತ್ತುಂಡು. ಐಟ್ ಬೊಕ್ಕ ಮಡಿಕೆಡ್ ಮಲ್ತಿನ ಆರ್ಟ್ ಇತ್ತುಂಡು, ಪಾಟ್ ಆರ್ಟ್. ಐಡ್ ಬೊಕ್ಕ ಮೀನ್, ಮಸ್ತ್ ಟೈಪ್ ದ ಮೀನುಲು ಉಲ್ಲ ತೂಲೆ. ಬಾರಿ ಪೊರ್ಲು ಪೊರ್ಲುದ ಕಲರ್ ಕಲರ್ದ ಮೀನ್. ಇತ್ತೆ ಕಿನ್ಯಲ ಉಂಡು, ಮಲ್ಲ ಮಲ್ಲ ಮೀನ್ಲ ಉಂಡು. ಎಟ್ಟಿ ಬೇತೆ ಬೇತೆ ಟೈಪ್ ದ ಮೀನು ಮಸ್ತ್ ಉಲ್ಲ. ಆಮೆ, ಅಂಚನೆ ಉಂದು ತಿರ್ತ್ ಒಂಚಿನ ಮೀನ್ ಪೂರ ಉಲ್ಲ ತೂಲೆ. ಕಿನ್ಯ ಕಿನ್ಯ ಮೀನ್ ತೂವರೆ ಬಾರಿ ಖುಷಿ ಆಪುಂಡು. ಮಸ್ತ್ ಇತ್ತುಂಡು ಒಂಜೊಂಜಿ ಅಕ್ವೇರಿಯಂ ಡ್ ಮಸ್ತ್ ಮಸ್ತ್ ಮೀನ್ ಇತ್ತುಂಡು. ಅಂಚನೆ ಉಂದುಲ ಸೇಲ್ ಮಲ್ತೊಂದಿತ್ತೆರ್ ಮೀನ್ಲ. ಐತ ಫುಡ್ ಲ ತಿಕ್ಕೊಂದಿತ್ತುಂಡು, ಕಿನ್ಯ ಟ್ಯಾಂಕ್ ಲ ತಿಕ್ಕುದು. ಅಂಚ ಐಡ್ ಬೊಕ್ಕ ಮಣ್ಣುದ ಬಾಜನ ಪೂರ ಒವು ಬೋಡು ಅವು ಪೂರ ಇತ್ತುಂಡು ವಿಧ ವಿಧತ. ಐಡ್ ಬೊಕ್ಕ ಇಂಚಿಡ್ ಮಣ್ಣುದ ಬಾಜನ ಮಲ್ಪುನು ಎಂಚ ಅಂದ್ ತೋಜಾವೊಂದಿತ್ತೆರ್. ಅಂಚ ವಿಡಿಯೋನ್ ಸ್ಪೀಡ್ ಮಲ್ತೆ. ಮಸ್ತ್ ಪೊರ್ತು ತೋಜಾಂಡ ಟೈಮ್ ಜಾಸ್ತಿ ಆಪುಂಡು ಪಂದ್, ವಿಡಿಯೋ ಮಸ್ತ್ ಲೆಂತ್ ಆಪುಂಡು. ಏತ್ ಪೊರ್ಲುಡು ಒಂಜಿ ಬಾಜನ ಮಲ್ತೆರ್ ತೂಲೆ ಮಣ್ಣುದ. ಮಣ್ಣುದ ಬಾಜನ ಮಲ್ತಾರ್ ಗೆಪ್ಪುನ ಮುಟ ಯಾನ್ ವೆಯ್ಟ್ ಮಲ್ತೆ, ಆಂಡಲ ಮಸ್ತ್ ಟೈಮ್ ಆಂಡ್. ಬೊಕ್ಕ ಯಾನ್ ಇಂಚಿ ಬತ್ತಂತೆ ಅಲ್ಪ ರಶ್ ಆಂಡ್.
ಏತ್ ಪೊರ್ಲು ಮಲ್ತುದು ಶೇಪ್ ಕೊರ್ಪೆರ್ ತೂಲೆ. ಮುಲ್ಪ ಪೂರ ಮಲ್ತುದ್ಲ ದೀತೆರ್ ಕೆಲವು. ಐಡ್ ಬೊಕ್ಕ ಪೊಯ್ಯೊಡು ಮಲ್ತಿನ ಆರ್ಟ್ ತೂಲೆ ಶೋಕಾತುಂಡು. Udupi ಉಚ್ಚಿಲ ದಸರಾ ಬರೆತಿನ. ಬೊಕ್ಕ ಗಾಣಡ್ ಕರ್ಂಬುದ ಜ್ಯೂಸ್ಲ ಮಲ್ತೊಂದಿತ್ತೆರ್. ಅವು ಬೊಕ್ಕ ಯಾನ್ ಇಲ್ಲಗ್ ಬತ್ತೆ. ಉಂದು ವಿಡಿಯೋ ಇಷ್ಟ ಆಂಡ ಒಂಜಿ ಲೈಕ್ ಮಲ್ಪುಲೆ, ಆಯಿನಾತ್ ವಿಡಿಯೋನು ಶೇರ್ಲ ಮಲ್ಪುಲೆ, ಸಬ್ಸ್ಕ್ರೈಬ್ ಮಲ್ಪಂದೆ ತೂವೊಂದುಲ್ಲರ್ಂಡ ಸಬ್ಸ್ಕ್ರೈಬ್ ಸಪೋರ್ಟ್ಲ ಮಲ್ಪುಲೆ. ಇಂತ ವಿಡಿಯೋ ಇಡೆಗ್ ಎಂಡ್ ಮಲ್ಪೆ. Okay, bye.